ನಮಸ್ತೆ ಕನ್ನಡಿಗರೇ, ನನ್ನ ಮೊದಲ vlog, introduction vlog. So ನನ್ನ ಹೆಸರು ಮಾಚಯ್ಯ, ಬೆಂಗಳೂರಲ್ಲಿ ಇರೋದು ನಾನು, ಊರು ಕೊಡಗು. ನಾನು ಒಂದು ಆರ್ಟ್ಸ್ ಕಾಲೇಜಲ್ಲಿ ಓದ್ತಿರೋದು ಚಿತ್ರಕಲಾ ಪರಿಷತ್ತಲ್ಲಿ. ನಾನು ಈ ಚಾನಲಲ್ಲಿ ಯಾವ ಥರ ಕಂಟೆಂಟ್ ಬರುತ್ತೆ ಅಂದರೆ ಟ್ರಾವೆಲ್ ವ್ಲಾಗ್ಸ್, ಫ್ರೆಂಡ್ಸ್ ಜೊತೆ ಚಿಲ್ ಮಾಡೋದು, ಟ್ರಾವೆಲ್ ಮಾಡೋದು, ಮಸ್ತಿ ಮಾಡೋದು ಅವ್ರ ಜೊತೆ. ಮತ್ತು ಬೇಸಿಕಲಿ ದಿನ ನನ್ನ ಲೈಫಲ್ಲಿ ಏನಾಗುತ್ತೆ ಅದನ್ನು ಒಂದು ವಿಡಿಯೋ ಮುಖಾಂತರ ನಿಮಗೆ ತೋರಿಸೋ ಥರ. ಒಂದು daily content, daily vlogs upload ಆಗ್ತಾ ಇರುತ್ತೆ ನನ್ನ ಸೈಡಿಂದ. support ಮತ್ತು ಲವ್ ಕೊಡಿ. ನಾನು ನನ್ನ ಸೈಡಿಂದ ಒಳ್ಳೆ ಕಂಟೆಂಟು, ಒಳ್ಳೆ ವೀಡಿಯೋಸ್ ನಿಮ್ಗೆ ಕೊಡ್ತಿರ್ತೀನಿ. ಸ್ವಲ್ಪ ಚಿಕ್ಕ ಮಿಸ್ಟೇಕ್ ಆದರೆ ಎಡಿಟಿಂಗಲ್ಲಿ ಸೌಂಡ್ ಅದು ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಂಪ್ರೂವ್ ಮಾಡ್ಕೊತೀನಿ. ಮತ್ತು support ಮಾಡಿ. Thank you. ಈ ವಿಡಿಯೋ ನೆಕ್ಸ್ಟ್ ವಿಡಿಯೋ ಬರೋದು ನನ್ನ moto vlogging setup, basic moto vlogging setup. ನೀವು ಯಾರಾದರೂ ಶುರು ಮಾಡಬೇಕಂದ್ರೆ ಮೋಟೋ ವ್ಲಾಗಿಂಗ್ ಏನೆಲ್ಲ ಬೇಕು, ಈಗ ಯಾವ ಟ್ರೆಂಡಿಂಗ್ ಕ್ಯಾಮ್ರಾ, ಯಾವ್ದಕ್ಕೆ ಜಾಸ್ತಿ ಫೀಚರ್ಸ್ ಇದೆ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಒಂದು ಕ್ಲೀನಾಗಿ ಒಂದು ಕ್ಲಾಸಿ ವಿಡಿಯೋಗೆ ಮಾಡಿದ್ದೀನಿ, ಅದನ್ನು ಚೆಕ್ ಮಾಡಿ. ಈ ವಿಡಿಯೋ ನೆಕ್ಸ್ಟ್ ಬರುತ್ತೆ. support ಮಾಡ್ತಾ ಇರಿ, ಬೆಳೆಸಿ. Thank you so much. Bye.